ರವೀಂದ್ರ ಸರ್ ಕೊಟ್ಟಂತಹ ಸವಾಲನ್ನು ಸಮರ್ಥವಾಗಿ ಎದುರಿಸಿ ಸುಶ್ರಾವ್ಯವಾಗಿ ಸ್ವಾಗತ ಗೀತೆಯನ್ನು ಹಾಡಿದಂತಹ ಶ್ರೀಮತಿ ವಿಜಯಲಕ್ಷ್ಮಿ, ಶ್ರೀ ಶ್ರೀಧರ್ ಮತ್ತು ಅನುಷಾ ಅವರಿಗೆ ಧನ್ಯವಾದಗಳು. ಈ ಒಂದು ಸಮಾರಂಭಕ್ಕೆ ತುಂಬ ಪ್ರೀತಿಯಿಂದ ಆಗಮಿಸಿರುವ ಎಲ್ಲ ಅತಿಥಿ ಗಣ್ಯರನ್ನು ಸ್ವಾಗತಿಸಲಿದ್ದಾರೆ ಕನ್ನಡದ ಕಟ್ಟಾಳು ಶ್ರೀ ರವಿ ಕುಸುಬಿ ಅವರು.
ಹಲೋ ಹಲೋ, ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೆರೆದಿರುವ ಎಲ್ಲ ಕನ್ನಡ ಅಭಿಮಾನಿಗಳಿಗೆ, ನನ್ನ ಮಿತ್ರರಿಗೆ ವಂದನೆಗಳು. ಇಂದಿನ ಕಾರ್ಯಕ್ರಮಕ್ಕೆ ನಿಮ್ಮನ್ನೆಲ್ಲ ಸ್ವಾಗತಿಸುವುದು ನನ್ನ ಸುಕೃತವೆಂದೇ ನಾನು ಭಾವಿಸುತ್ತೇನೆ. ವೇದಿಕೆ ಮೇಲಿರುವ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷರಾದ ಬೆಂಶಿ ರವೀಂದ್ರ ಅವರೇ, ಸಮನ್ವಯ ಸಮಿತಿಯ ಅಧ್ಯಕ್ಷರಾದ ರವಿ ಬಾಳೆಹಳ್ಳಿಯವರೇ, ಇಂದಿನ ಸಮಾರಂಭದ ಕೇಂದ್ರ ಬಿಂದು ಕನ್ನಡದ ಕಣ್ಮಣಿ, ಕನ್ನಡದ ಕಣ್ವ ಶ್ರೀ ರಾಜಗೋಪಾಲ್ ಅವರೇ. ನಾನು ರಾಜಗೋಪಾಲ್ ಹೆಸರು ಹೇಳಿದ ತಕ್ಷಣ ಒಂದು ಚಪ್ಪಾಳೆ ಬರ್ಬೇಕು ಸರ್ ಎಲ್ಲ ಕಡೆಯಿಂದ. ಎಷ್ಟು ಜೋರಾಗಿ ಚಪ್ಪಾಳೆ ಇರಬೇಕು ಅಂದರೆ ಕಾಲೇಜು ಆ ಕಡೆಗಿದೆಯೋ ಈ ಕಡೆಗಿದೆಯೋ ಅಂತ ಹೊರಗಡೆ ಓಡಾಡಿ ಡೌಟ್ ಬರಬೇಕು, ಅಷ್ಟು ಜೋರಾಗಿ ಚಪ್ಪಾಳೆ ಬರಬೇಕು. ಇನ್ನೊಂದ್ಸರಿ ಹೇಳ್ತೀನಿ, ಇಂದಿನ ಸಮಾರಂಭದ ಕೇಂದ್ರ ಬಿಂದು ಕನ್ನಡದ ಕಣ್ಮಣಿ, ಕನ್ನಡದ ಕಣ್ವ ಶ್ರೀ ರಾಜಗೋಪಾಲ್ ಅವರೇ, ಧನ್ಯವಾದಗಳು. ನಮ್ಮ ಕರೆಯನ್ನು ಆಲಿಸಿ ಬಂದಿರುವ ಸನ್ಮಾನ್ಯ ಅತಿಥಿಗಳಾದ ಪ್ರಧಾನ ಗುರುದತ್ರವರೇ ಹಾಗೂ MS ನರಸಿಂಹಮೂರ್ತಿಗಳೇ ಮತ್ತು ವೇದಿಕೆಯಲ್ಲಿ ಆಸೀನರಾಗಿರುವ ನಮ್ಮವರೇ ಆದ ಶ್ರೀ ಮಹಾಬಲ ಹಾಗೂ ಶ್ರೀ ರವಿ ಬಾಳಿಹಳ್ಳಿಯವರೇ ಹಾಗೂ ಇಲ್ಲಿ ನೆರೆದಿರುವ ಸಮಸ್ತ ಕನ್ನಡ ಅಭಿಮಾನಿಗಳೇ, ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಆದರದ ಆತ್ಮೀಯ ಹೃತ್ಪೂರ್ವಕ ಸ್ವಾಗತ. ಕನ್ನಡ ಎಂದರೆ ಒಂದು ಶಕ್ತಿ, ಕನ್ನಡ ಎಂದರೆ ಒಂದು ಮಾಂತ್ರಿಕತೆ, ಕನ್ನಡ ಎಂದರೆ ಹಸುಗೂಸಿನ ನಿರ್ಮಲ ನಗುವಿನ ಹಾಗೆ, ಕನ್ನಡ ಎಂದರೆ ಗೆಲುವಿನ ಹಾಗೆ, ಕನ್ನಡ ಎಂದರೆ ಪ್ರೇಯಸಿಯ ಒಲವಿನ ಹಾಗೆ. ಕನ್ನಡದ ಬಗ್ಗೆ ಇನ್ನೂ ಅನೇಕರು ಏನಂತ ಹೇಳಿದ್ದಾರೆ. ಕನ್ನಡವೆಂದರೆ ಕುಣಿದಾಡುವುದೆನ್ನದೆ ಕನ್ನಡವೆನೆ ಕಿವಿ ನಿಮಿರುವುದು, ಕುವೆಂಪು ಅವರು ಹೇಳಿರೋದು. ನರಕಕ್ಕಿಳಿಸಿ ನಾಲ್ಗೆ ಸೀಳಿಸಿದ್ರು ಮೂಗ್ನಲ್ಲಿ ಕನ್ನಡ ಪದವಾಡ್ತೀನಿ ಅಂತ ಹೇಳಿದವರು ನಮ್ಮ GP Rajaratnam ಅವರು. ಹೀಗೆ ಕನ್ನಡ ತನ್ನದೇ ಆದ ಕಂಪನ್ನ ಸೊಂಪನ್ನ, ಅದು ನಮಗೆ ತಂಪನ್ನ ಕೊಟ್ಟವರು ಈ ಮಹನೀಯರು. ಈ ಮಹನೀಯರ ಸೇವೆ ಮಾಡುವ ಅಥವಾ ಅವರೊಂದಿಗೆ ದುಡಿಯುವ ಅವಕಾಶ ನಮಗಿಲ್ಲ. ಆದರೆ ನಮ್ಮ ನಿಮ್ಮೆಲ್ಲರಂತೆ ಇದ್ದು ಕನ್ನಡಕ್ಕಾಗಿ ದುಡಿದ ಒಬ್ಬ ಶ್ರೇಷ್ಠ ಕನ್ನಡಿಗ ನಮ್ಮ ಜೊತೆಗಿದ್ದಾನೆ, ಅವರೇ ನಮ್ಮ ರಾಜಗೋಪಾಲ್ ಅವರು. ಅವರು ಬ್ಯಾಂಕ್ ಸೇರಿದಾಗ ಅಂದರೆ 1973-74 ಅವಧಿಯಲ್ಲಿ ಬ್ಯಾಂಕಿನಲ್ಲಿ ಬರೀ ತೆಲುಗು ತಮಿಳುಗಳ ದರ್ಬಾರು ನಡೆದಿತ್ತು. ಅಂಥ ಪರಿಸ್ಥಿತಿಯಲ್ಲೂ ಅವರು ಯಾರಿಗೂ ನೋವಾದ ಹಾಗೆ ಅವರೆಲ್ಲರನ್ನೂ ಕರೆದುಕೊಂಡು ಕನ್ನಡ ಸಂಘವನ್ನು ಸ್ಥಾಪಿಸಿ ನಡೆಸಿದ ಮಹಾಧೀರ ಈ ನಮ್ಮ ರಾಜಗೋಪಾಲ. ಬರೀ ಕನ್ನಡ ಸಂಘವನ್ನು ಸ್ಥಾಪಿಸಿ ಪುಸ್ತಕಗಳನ್ನು ಹಂಚಲಿಲ್ಲ, ರಾಜ್ಯೋತ್ಸವವನ್ನು ಮಾಡಿದರು. ರಾಜ್ಯೋತ್ಸವಕ್ಕಾಗಿ ಅನೇಕ ಸ್ಪರ್ಧೆಗಳನ್ನು ಮಾಡಿದರು. ನಾನು ಇಲ್ಲಿ ಎಷ್ಟೋ ರಾಜ್ಯೋತ್ಸವ ಸ್ಪರ್ಧೆಗಳನ್ನು ಮಾಡಿದಾಗ ನಾನು ಯೋಚನೆ ಮಾಡ್ತಾ ಇದ್ದೆ, ಯಾರೀ ಮಹಾನುಭಾವ ಇಷ್ಟು ನಮಗಿಂತ ಮುಂಚೆ ಯೋಚನೆ ಮಾಡಿ ಇಷ್ಟೆಲ್ಲ ಸ್ಪರ್ಧೆಗಳನ್ನು ರಾಜ್ಯೋತ್ಸವ ಮಾಡಬೇಕು ಅಂತ. ಎಷ್ಟೋ ವರ್ಷಗಳಾದ್ಮೇಲೆ ನನಗೆ ಗೊತ್ತಾಯಿತು ಅವರು ಶ್ರೀ ರಾಜಗೋಪಾಲ್ ಅಂತ ಹೇಳಿ.
ಅನೇಕ ಸ್ಪರ್ಧೆಗಳನ್ನು ಮಾಡಿದರು. ಜನರ ಮನದಲ್ಲಿ ನಿದ್ರಿಸುತ್ತಿದ್ದ ಕನ್ನಡದ ಕಿಚ್ಚನ್ನು ಹೆಚ್ಚಿಸಿದರು. ಎನ್ನಡ ಎಕ್ಕಡ ಎನ್ನುತ್ತಿದ್ದ ಜನರ ಎಲ್ಲರಲ್ಲೂ ಕನ್ನಡ ಕನ್ನಡ ಅಂತ ಹೇಳುವಂತೆ ಮಾಡಿದ್ದು ನಮ್ಮ ರಾಜಗೋಪಾಲ್ ಅವರು. ಕನ್ನಡದ ಕಹಳೆ ಊದುತ್ತಾ ಕನ್ನಡದಲ್ಲಿ ಬ್ಯಾಂಕಿಂಗ್ ಪತ್ರಿಕೆಯನ್ನು ತಂದಂತಹ ಒಂದು ಶ್ರೇಷ್ಠ ನಿದರ್ಶನ ಅವರ ಕೆಲಸದ್ದು. ಅವರ ಜೊತೆ ಕನ್ನಡದ ಕಮ್ಮಟಗಳು, ಕೈಬರಹದ ಮಂದಾರ ಪತ್ರಿಕೆ ಇವೆಲ್ಲವೂ ಅಂದಿನ ಭಾರತೀಯ ಸ್ಟೇಟ್ ಬ್ಯಾಂಕಿನ ಸಿಟಿ ಬ್ರಾಂಚಿನ ಕನ್ನಡ ಸಂಘದ ಸುವರ್ಣ ಯುಗ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅವರೊಂದು ಹಾಕಿಕೊಟ್ಟ ಕನ್ನಡ ಸಂಘ ಎಂಬ ವೇದಿಕೆ ಮೇಲೆ ಬಂದವರು ನಾವೆಲ್ಲ. ನಾವೆಲ್ಲ ಚಿಗುರುಗಳಾದರೆ, ಹಸಿರಿನ ಪೈರುಗಳಾದರೆ ನಮ್ಮ ತಾಯಿ ಮತ್ತಾರು ಅಲ್ಲ, ಆ ತಾಯಿ ಬೇರು ಶ್ರೀ ರಾಜಗೋಪಾಲ್. ಅವರ ಒಂದು ಸನ್ಮಾನ ದಿನ ನಮಗೆಲ್ಲ ಇಂದು ಸಂಭ್ರಮ ದಿನ. ಅವರಿಗೆ ಒಂದು ಹೂಗುಚ್ಛವನ್ನು ಕೊಟ್ಟು ಈ ಸ್ವಾಗತವನ್ನು ಹೇಳಬೇಕಾಗಿ ಶ್ರೀ ಜಯರಾಮ್ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಶ್ರೀ ಜಯರಾಮ್ ಸರ್. ಶ್ರೀ ಪಾರ ಅವರಿಗೆ ಜಯರಾಮ್ ಅವರಿಂದ ಹೂಗುಚ್ಛವನ್ನು ಕೊಡ್ತಾ ಈ ನಮ್ಮ ವೇದಿಕೆಗೆ ನಮ್ಮ ಅತಿಥಿಗಳನ್ನ ಮೊಟ್ಟ ಮೊದಲನೇ ನಮ್ಮ ಸ್ವಾಗತ.
ಸರ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನಮ್ಮ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕನ್ನಡದ ಶ್ರೇಷ್ಠ ಬರಹಗಾರರಾದ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಬೆನ್ನು ತಟ್ಟಿ ಹುರಿದುಂಬಿಸುವ ಶ್ರೀ ಪ್ರಧಾನ್ ಗುರುದತ್ ಅವರು ಮೈಸೂರಿನಿಂದ ಈ ಕಾರ್ಯಕ್ರಮಕ್ಕಾಗಿ ಆಗಮಿಸಿದ್ದಾರೆ. ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನ ಬಯಸುತ್ತೇನೆ. ಅವರಿಗೆ ಶ್ರೀ ಗುರುಪ್ರಸಾದ್ ಅವರು ಒಂದು ಹೂಗುಚ್ಛವನ್ನು ಕೊಟ್ಟು ಅವರನ್ನು ಸ್ವಾಗತಿಸಬೇಕಾಗಿ ಎಂದು ಕೇಳಿಕೊಳ್ಳುತ್ತೇನೆ. ಚಪ್ಪಾಳೆ ಚಪ್ಪಾಳೆ. ಈ ನಮ್ಮ ಕಾರ್ಯಕ್ರಮದ ಇನ್ನೊಬ್ಬ ಅತಿಥಿಗಳಾಗಿ ಆಗಮಿಸಿರುವ ಕನ್ನಡದ ಹಾಸ್ಯ ಬರಹಗಾರರು, ಶ್ರೇಷ್ಠ ಮಾತುಗಾರರು, ಸತತವಾಗಿ 5 ವರ್ಷ, 5 ದಶಕಗಳ ಕಾಲ, 1 ವರ್ಷ ಅಲ್ಲ, 2 ವರ್ಷ ಅಲ್ಲ, 10 ವರ್ಷ ಅಲ್ಲ, 5 ದಶಕಗಳ ಕಾಲ ಇಡೀ ಕನ್ನಡ ನಾಡಿಗೆ ನಗೆಯ ಕಚ್ಚುಗಳನ್ನು ಇಟ್ಟಿರುವ ನಮ್ಮವರೇ ಆದ ಶ್ರೀ MSN ಅವರು ಬಂದಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಶ್ರೀಯುತ ಮನೋಹರ್ ಗೋಖಲೆ ಅವರು ಒಂದು ಸಣ್ಣ ಹೂಗುಚ್ಛವನ್ನು ಕೊಡ್ತಾ ಅವರನ್ನು ಕಾರ್ಯಕ್ರಮಕ್ಕೆ ಸಾಂಕೇತಿಕವಾಗಿ ಸ್ವಾಗತಿಸಬೇಕೆಂದು ಕೇಳ್ಕೊಳ್ತೇನೆ. ಚಪ್ಪಾಳೆ ಅನ್ನೋ ಡೈಲಾಗ್ ಬರೆದಿದ್ದು ಇವರೇ ಸರ್, ಇವರಿಗೆ ಚಪ್ಪಾಳೆ ಕೊಡ್ತಿದ್ರೆ ಹಿಂಗೆ ಚಪ್ಪಾಳೆ. ಇಂದು ಕಾರ್ಯಕ್ರಮದ ಇನ್ನೊಬ್ಬ ನಮ್ಮ ಅತಿಥಿಗಳಾಗಿ ಶ್ರೀ ಗಿರಿರಾಜ್ ಅವರು ಬರಬೇಕಿತ್ತು. ಅವರು ಅಧಿಕಾರಿಗಳ ಸಂಘದ ಕಾರ್ಯದರ್ಶಿಯಾಗಿದ್ದಾರೆ. ಕಾರ್ಯದರ್ಶಿಯ ಒತ್ತಡದ ಕಾರ್ಯಕ್ರಮ ಅವರು ಶಿವಮೊಗ್ಗ ಹೋಗೋದ್ರಿಂದ ಅವರು ಇಂದು ಉಪಸ್ಥಿತರಿಲ್ಲ. ಆದರೂ ಕೂಡ ಈ ಒಂದು ಕಾರ್ಯಕ್ರಮ ನಡೆಸುವುದರಲ್ಲಿ ಅವರ ಸಹಯೋಗ, ಸಹಭಾಗಿತ್ವ ಬಹಳ ಇದೆ. ಅವರ ಅನುಪಸ್ಥಿತಿಯಲ್ಲೂ ಕೂಡ ನಾನು ಗಿರಿರಾಜ್ ಅವರನ್ನ ಈ ಕಾರ್ಯಕ್ರಮ ಇಲ್ಲೇ ಇದ್ದಾರೆ ಎಂದು ತಿಳ್ಕೊಂಡು ಸನ್ಮಾನಿಸುತ್ತೇನೆ. ಕಾರ್ಯಕ್ರಮದಲ್ಲಿ ನಮ್ಮವರೇ ಆದಂಥ ಶ್ರೀ ಮಹಾಬಲ ಅವರಿದ್ದಾರೆ. ಅವರಿಗೆ ಶ್ರೀಯುತ ತುಂಗ ಅವರು ಒಂದು ಹೂಗುಚ್ಛವನ್ನು ಕೊಟ್ಟು ವೇದಿಕೆಗೆ ಅವರನ್ನು ಸ್ವಾಗತಿಸಬೇಕಾಗಿ ಕೇಳ್ಕೊತೀನಿ.
ನಮ್ಮ ಸಮನ್ವಯ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ರವಿ ಬಾಳಿಹಳ್ಳಿಯವರು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಶ್ರೀ ML Sudarshan ಅವರು ಒಂದು ಸಣ್ಣ ಹೂಗುಚ್ಛವನ್ನು ಕೊಟ್ಟು ಅವರನ್ನು ವೇದಿಕೆಗೆ ಸ್ವಾಗತಿಸಬೇಕು. ಕೊನೆಯದಾಗಿ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷರು ಆಗಿ ಎಲ್ಲವನ್ನೂ ನಮ್ಮ ನಿಯಂತ್ರಣದಲ್ಲಿಟ್ಟುವ ಹಾಗೂ ಈ ಕಾರ್ಯಕ್ರಮದ ಮೂಲ ಬಿಂದುವಾದಂತಹ ಅಧ್ಯಕ್ಷರು ಶ್ರೀ ರವೀಂದ್ರ ಇದ್ದಾರೆ. ಅವರಿಗೆ ಶ್ರೀ ಶೃಂಗೇಶ್ವರ ಶರ್ಮಾ ಅವರು ಒಂದು ಹೂಗುಚ್ಛವನ್ನು ಕೊಟ್ಟು ವೇದಿಕೆಗೆ ಸ್ವಾಗತಿಸಬೇಕಾಗಿ ಕೇಳುತ್ತಾರೆ. ಚಪ್ಪಾಳೆ ಸರ್. ಈ ಕಾರ್ಯಕ್ರಮದ ಇನ್ನೊಂದು ಮುಖ್ಯ ವಿಷಯವೆಂದರೆ ನಮ್ಮ ಮಾಧ್ಯಮದ ಮಿತ್ರರು. ನಾವು ಎಂಥ ಒಳ್ಳೆಯ ಕೆಲಸಗಳನ್ನ ಮಾಡಲಿ, ಎಂಥ ಕೆಲಸಗಳನ್ನೇ ಮಾಡಲಿ, ಅದನ್ನು ಅತ್ಯಂತ ಅಂದವಾದ ಚೌಕಟ್ಟನ್ನು ಹಾಕಿ ಜನಗಳಿಗೆ ಉಣಬಡಿಸುತ್ತಿರುವ, ಈಗಾಗಲೇ ಇವತ್ತು 2 ಆರ್ಟಿಕಲ್ ನಮ್ಮ ಬಗ್ಗೆ ಬಂದಿದೆ, ಅದಕ್ಕೆ ಅವರಿಗೆ ಧನ್ಯವಾದ ಹೇಳ್ತೀನಿ. ಈ ಒಂದು ಕಾರ್ಯಕ್ರಮವನ್ನು ಮಾಧ್ಯಮಕ್ಕೆ ತಲುಪಿಸಿದರೆ ಮಾಧ್ಯಮದ ಮಿತ್ರರು ಬಂದಿದ್ದಾರೆ, ಅವರಿಗೆ ನಮ್ಮ ಸಮನ್ವಯ ಸಮಿತಿ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ನಾನು ಕೋರ್ತೀನಿ. ಆದರೆ ನಾವು ಏನೇ ಮಾಡಲಿ, ಏನೇ ಇರಲಿ, ಎಲ್ಲೇ ಏನೇ ತಗೊಂಡು ಬರ್ಬೋದು, ಆದರೆ ಪ್ರೇಕ್ಷಕರನ್ನು ತರಲಿಕ್ಕೆ ಸಾಧ್ಯವಿಲ್ಲ. ಈ ಪ್ರೇಕ್ಷಕರು ಬರಬೇಕಾದ್ರೆ ಹೃದಯದಿಂದ ಬರೋದು, ಹೃದಯ ತುಂಬಿ ಬರಬೇಕು. ಅದು ಕೂಡ ಭಾನುವಾರ ಒಂದು ಸಂಜೆ ಬೆಂಗಳೂರಿನಲ್ಲಿ ಅಂದರೆ ತುಂಬ ಅಮೂಲ್ಯವಾದದ್ದು ಅಂತ ನನಗೆ ಗೊತ್ತು. ಆ ನಿಮ್ಮ ಅಮೂಲ್ಯವಾದ ಭಾನುವಾರವನ್ನು ನಮಗೋಸ್ಕರ ಕೊಟ್ಟು ಇಲ್ಲಿ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ಸಮನ್ವಯ ಸಮಿತಿ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.